ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷಕ್ಕೆ ಸೋಲಿನ ಭೀತಿ ಎದುರಾಗಿದೆಯಾ ದೇಶದಲ್ಲಿ? ಸೋಲಿನ ಭೀತಿಯಿಂದ ಇಂತಹ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದೆಯಾ? ಎಸ್ ವೀಕ್ಷಕರೇ, ಈ ವರದಿ ಹೌದು ಅಂತ ಹೇಳ್ತಾ ಇದೆ. ಕಾರಣ ಏನಂತಂದ್ರೆ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸುತ್ತೆ ಒಂದ್ ಕಡೆ, ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಅಕೌಂಟನ್ನ ಸೀಸ್ ಮಾಡುತ್ತೆ, ಫ್ರೀಸ್ ಮಾಡಿ ಅದನ್ನು ಸ- ಸಂಪೂರ್ಣವಾಗಿ ಸ್ಥಗಿತಗೊಳಿಸುತ್ತೆ ಅವರ ಅಕೌಂಟಿಂದ ದುಡ್ಡು ತೆಗೆಯೋದಾಗಿ. ಜೊತೆಗೆ ಪ್ರಚಾರಕ್ಕೆ ಬಸ್ ಚಾರ್ಜಿಗೂ ಕೂಡ ಹಣ ಇಲ್ಲದೆ ಇರುವಂಥ ಹಂತಕ್ಕೆ ತಂದು ನಿಲ್ಲಿಸುತ್ತೆ. ಟ್ರೈನಲ್ಲೆಲ್ಲ ನಾನು ಹೊರಗಡೆ ಹೋಗ್ತೀನಿ ಅಂದರೆ ಪಕ್ಷದ ಅಕೌಂಟಿಂದ ದುಡ್ಡು ತೆಗಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಸ್ಥಿತಿಗೆ ಕಾಂಗ್ರೆಸ್ ಅಂತ ನಿಲ್ಲಿಸುತ್ತೆ. ಇದರ ಉದ್ದೇಶ ಏನು? ಯಾವ ಕಾರಣಕ್ಕೆ ಹೀಗೆ ಮಾಡ್ತಾ ಇದೆ? ಕಾರಣ ಇಷ್ಟೇ, ಒಂದು ವೇಳೆ ಏನಾದರೂ ಈ ಬಾರಿ ಕಾಂಗ್ರೆಸ್ ಮತ್ತೆ ಇಂಡಿಯಾ ಒಕ್ಕೂಟ ಜಂಟಿಯಾಗಿ ಹೋರಾಟವನ್ನು ಮಾಡಿದರೆ ಬಿಜೆಪಿಗೆ ಸೋಲು ಪಕ್ಕ ಅಂತ ಹೇಳ್ತಾ ಇದೆ ಈ ವರದಿ. ಆ ಕಾರಣಕ್ಕೇ ಬಿಜೆಪಿ ಅರವಿಂದ್ ಕೇಜ್ರಿವಾಲ್ ಕೇಜ್ರಿವಾಲ್ ಅಂತ ಮುಖ್ಯಮಂತ್ರಿಯನ್ನ ಬಂಧಿಸ್ತಾರೆ. ಎಸ್, ಅಬಕಾರಿ ನೀತಿಯನ್ನ ಏನು ಜಾರಿಗೆ ತರುತ್ತೆ, ಹೊಸ ಅಬಕಾರಿ ನೀತಿಯನ್ನ ಜಾರಿಗೆ ತರ್ತಾರೆ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಆಪ್ ಸರ್ಕಾರ. ಆಗ ಸೌತ್ ಗ್ರೂಪ್ಸ್ ಕಂಪನಿ ಕವಿತಾ, ಏನು ತೆಲಂಗಾಣ ಮುಖ್ಯಮಂತ್ರಿ ಅವರ ಮಗಳು ಕವಿತಾ ರೆಡ್ಡಿ ಅವರ, ಕವಿತಾ ಅವರು ಏನಂತಾರೆ, ಅವರ ನೇತೃತ್ವದ ಸೌತ್ ಸೌತ್ ಕಂಪನಿ ಅವರಿಗೆ ನೂರು ಕೋಟಿಗಳನ್ನು ಆಫರ್ ಮಾಡುತ್ತೆ, ನೂರು ಕೋಟಿಗಳನ್ನು ಕೊಡುತ್ತೆ. ಅಂದರೆ ಇದಾಗಿಲ್ಲ, ದೇಣಿಗೆಯಾಗಿ ಎಲೆಕ್ಟ್ರಾಲ್ ಬಾಂಡ್ ಖರೀದಿಸುತ್ತೆ. ನೂರು ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಫಂಡನ್ನು ನೀಡಿ ನೂರು ಕೋಟಿ ರೂಪಾಯಿ ಮುಖಬೆಲೆಯ ಬಾಂಡನ್ನು ಖರೀದಿಸಿ ಖರೀದಿಸುತ್ತೆ. ಆ ಹಣವನ್ನು ಇದೇ ಆಪ್ ಸರ್ಕಾರ ಏನು ಮಾಡುತ್ತೆ ಅಂದರೆ, ಆಪ್ ಪಕ್ಷ ಗೋವಾ ಚುನಾವಣೆಯಲ್ಲಿ ಬಳಸುತ್ತೆ ಅನ್ನೋ ಆರೋಪ ಇದೆ. ಆ ಆರೋಪದ ಮೇಲೆ ಇವತ್ತು ಕೇಜ್ರಿವಾಲ್ ಅವ್ರನ್ನ ಬಂಧನ ಆಗಿದೆ. It's fine, ತಪ್ಪು ಅಂತ ಏನು ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದವ್ರನ್ನ ಬಂಧಿಸಬೇಕು, ಸರಿ ಬಂಧಿಸಿದ್ದೀರಾ. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಹತ್ತನೇ ತಾರೀಕು ಶರತ್ ಚಂದ್ರ ರೆಡ್ಡಿ, ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಹತ್ತನೇ ತಾರೀಕು ಶರತ್ ಚಂದ್ರ ರೆಡ್ಡಿ ಬಂಧನವಾಗುತ್ತೆ. ಇಡಿ ಅವರು ಬಂಧಿಸ್ತಾರೆ ಶರತ್ ಚಂದ್ರ ರೆಡ್ಡಿಯನ್ನ. ಈ ಶರತ್ ಚಂದ್ರ ರೆಡ್ಡಿ ಯಾರು ಅಂತ ಅಂದ್ರೆ ಅರಬಿಂದೋ ಫಾರ್ಮಾ ಕಂಪನಿಯ ಓನರ್, ಮಾಲೀಕ, ಎಂ ಡಿ ಏನಾದರೂ ಕರಿಬಹುದು. ಇವರನ್ನ ಬಂಧಿಸುತ್ತೆ. ಬಂಧಿಸಿದ ನಂತರ ಹತ್ತನೇ ತಾರೀಕು ಬಂಧನವಾಗುತ್ತೆ. ನವೆಂಬರ್ ಹತ್ತನೇ ಹತ್ತನೇ ತಾರೀಕು ಬಂಧಿಸ್ತಾರೆ. ಹದಿನೈದನೇ ತಾರೀಕು ಶರತ್ ಚಂದ್ರ ರೆಡ್ಡಿ ಅವರು ಐದು ಕೋಟಿ ರೂಪಾಯಿ ಬಾಂಡನ್ನು ಬಿಜೆಪಿಯಿಂದ ಖರೀದಿಸ್ತಾರೆ. ಬಿಜೆಪಿಯ ಪಕ್ಷಕ್ಕೆ ಐದು ಕೋ ಐದು ಕೋಟಿ ರೂಪಾಯಿ ಬಾಂಡನ್ನು ಪರ್ಚೇಸ್ ಮಾಡ್ತಾರೆ, ಎಲೆಕ್ಟ್ರೋ ಬಾಂಡನ್ನು. ಆ ಬಾಂಡ್ ಖರೀದಿಸಿದ ನಂತರ ನಂತರ ಜೂನ್ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನಲ್ಲಿ ಇದೇ ಶರತ್ ಚಂದ್ರ ರೆಡ್ಡಿಯನ್ನ ಇದೇ ಬಿಜೆಪಿ ಸಾಕ್ಷಿಯಾಗಿ ಪರಿಗಣಿಸುತ್ತೆ. ಬಿಜೆಪಿ ಸಾರಿ ಇಡಿ, ಯಾವ ಇಡಿ ಅವರು ಪ್ರಮುಖ ಆರೋಪಿ ಅಂತ ಬಂಧಿಸಿತ್ತೋ ಅದೇ ಇಡಿ ಅವರು ದೇಣಿಗೆಯನ್ನು ಕೊಟ್ಟ ನಂತರ ಅವರನ್ನ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸುತ್ತೆ, ಆರೋಪಿಯನ್ನ ಸಾಕ್ಷಿಯಾಗಿ ಪರಿಗಣಿಸುತ್ತೆ, ಆರೋಪಿಯನ್ನು ಬಿಟ್ಬಿಡುತ್ತೆ ಅಲ್ಲಿ. ನವೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರದೇ ಕಂಪನಿ ಅರವಿಂದ್ ಫಾರ್ಮೋ ಕಂಪನಿ ಇಪ್ಪತ್ತೈದು ಕೋಟಿ ಮೌಲ್ಯದ ಎಲೆಕ್ಟ್ರೋ ಬಾಂಡ್ ಅನ್ನ ಖರೀದಿಸುತ್ತೆ. ಅಂದ್ರೆ ಇದೇನು ಈಗೇನು ಖರೀದಿಸುತ್ತೆ ಇಪ್ಪತ್ತೈದು ಕೋಟಿ, ಇದು ಸಂದಾಯನ ಬಿಜೆಪಿಗೆ, ಬಿಜೆಪಿಗೆ ಸಂದಾಯನ ಇದು. ಇಲ್ಲಿ ನೂರು ಕೋಟಿ ಹಣವನ್ನು ತಗೊಂಡಂತ ಆ ಅರವಿಂದ್ ಕೇಜ್ರಿವಾಲ್ ಅವರು ಆರೋಪಿ ಅಂತೇಳಿ ಅವ್ರನ್ನ ಇಡಿ ಬಂಧಿಸೋದಾದ್ರೆ ಇಪ್ಪತ್ತೈದು ಕೋಟಿ ಪ್ಲಸ್ ಐದು ಐದು ಪಾಯಿಂಟ್ ಸಮಥಿಂಗ್ ಕೋಟಿಯನ್ನು ತಗೊಂಡಂತ ಬಿ ಜೆ ಪಿ ಏನಾಗಲಿಕ್ಕೆ ಸಾಧ್ಯ? ಒಬ್ಬ ಪ್ರೇಮ ಪ್ರಮುಖ ಆರೋಪಿಯಿಂದ ಒಬ್ಬ ಆರೋಪಿಯಿಂದ ಐದು ಕೋಟಿ ರೂಪಾಯಿ. ಅವಾಗ ಅವನು ಅರೆಸ್ಟ್ ಆದಾಗ ಹತ್ತನೇ ತಾರೀಕು ಅರೆಸ್ಟ್ ಆಗ್ತಾನೆ ಶರತ್ಚಂದ್ರ. ಹತ್ತನೇ ತಾರೀಕು ಅರೆಸ್ಟ್ ಆದರೆ ಐದನೇ ತಾ ಹದಿನೈದನೇ ತಾರೀಕು ಹಣವನ್ನು ಬಿ ಜೆ ಪಿ ಎಲೆಕ್ಟ್ರೋ ಬಾಂಡಲ್ಲಿ ಡೆಪಾಸಿಟ್ ಮಾಡ್ತಾನೆ. ಯಾವಾಗ electro bond B J P electro ಬಾಂಡ್ನ ಖರೀದಿಸ್ತಾನೋ, ಬಿ ಜೆ ಪಿ ಬಾಂಡ್ಗಳನ್ನ ಖರೀದಿಸ್ತಾನೋ, ಅನಂತರ ಅವನು ರಿಲೀಫ್ ಆಗ್ತಾನೆ. ನಂತರ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವನಿಗೆ ಸಾಕ್ಷಿಯಾಗಿ ಪರಿಗಣಿಸ್ತಾ ಇದ್ದೀವಿ, ಆರೋಪಿ ಎಲ್ಲ ಸಾಕ್ಷಿ ಅನ್ನೋ ಥರ ಮಾಡಾಕ್ತಾರೆ, ಅವನನ್ನು ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಹಾಗಾದರೆ ಈ ಒಂದು ವಿಚಾರದಲ್ಲಿ ಇದರಲ್ಲಿ ಬಿ ಜೆ ಪಿ ಕೈವಾಡ ಕೂಡ ಇದೆಯಲ್ಲ, ಹಾಗಾದ್ರೆ ಬಿ ಜೆ ಪಿ ಅವರು ಶಿಕ್ಷೆ ಆಗಬೇಕಲ್ಲ. ಈ ಥರ ಒಂದೊಂದಲ್ಲ, ಯಾರೋ ಒಬ್ಬ ಲಾಟ್ರಿ ಏಜೆಂಟು ಅವನ ಮೇಲೆ ರೈಡ್ ರೈಡ್ ಆಗುತ್ತೆ ಲಾಟ್ರಿ ಸಂಸ್ಥೆಯವರ ಮೇಲೆ. ಆ ರೈಡ್ ಆದ ನಂತರ ಅವ್ನು ನಿಮಗೆ ದೇಣಿಗೆಯನ್ನು ಕೊಡ್ತಾ ಹೋಗ್ತಾನೆ. ಪ್ರತಿ ಸಾರಿ ಅವನ್ನ ರೈಡ್ ಮಾಡ್ತೀರಾ, ದೇಣಿಗೆ ತಗೋತೀರಾ, ರೈಡ್ ಮಾಡ್ತೀರಾ, ದೇಣಿಗೆ ತಗೋತೀರಾ. ಹಾಗಾದರೆ ಭಾರತೀಯ ಜನತಾ ಪಕ್ಷ ಏನು, ಇಡಿ ಏನು? ಇಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಪಕ್ಕಕ್ಕಿಟ್ಟು ಇಡಿಯನ್ನು ಪ್ರಶ್ನೆ ಮಾಡೋದಾದರೆ ಇಡಿ ಏನು, ಇಡಿ ಏನು ಮಾಡ್ತಾ ಇದೆ? ಇಡಿ ಇಲ್ಲಿ ಕೇವಲ ಯಾರೆಲ್ಲ ಲಂಚವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಕೊಡ್ತಾರೋ ಅಥವಾ ಯಾರು ತಗೋಬೇಕೋ ಅವ್ರನ್ನೆಲ್ಲ ಬಂಧಿಸ್ಲಿಕ್ಕೆ ಇಡಿ ಇದೆಯಾ? ಇಡಿ ಅಂದರೆ ಸ್ವತಂತ್ರ ಸಂಸ್ಥೆ ಅಲ್ವಾ ಇವೆಲ್ಲವೂ? ನಾಚಿಕೆ ಆಗ್ಬೇಕಲ್ವ ಇವರೆಲ್ಲರಿಗೂ? ಇಂತಹ ರೀತಿಯಲ್ಲಿ ಕಾನೂನನ್ನ ಪರಿಪಾಲಿಸ್ತಕ್ಕಂಥ ಏಜೆನ್ಸಿಗಳಿವು. ಆದರೆ ಈ ಏಜೆನ್ಸಿಗಳು ಕೇವಲ ಯಾವುದೊಂದು ಪಕ್ಷದ ಕೈಗೊಂಬೆಯಾಗಿ ಯಾರದೋ ಮಾತನ್ನ ಕೇಳಿ ಕೆಲಸವನ್ನ ಮಾಡ್ತವ? ಯಾಕೆಂದ್ರೆ ಇದು ಸಾಕ್ಷಿಯಾಗಿ ಎದ್ದು ಕಾಣ್ತಾ ಇದೆ. ಒಂದೊಂದಲ್ಲ, ಇವ್ರು ಎಲ್ಲೆಲ್ಲಿ ರೈಡ್ ಮಾಡ್ತಾ ಹೋಗ್ತಾರೆ ಅಲ್ಲೆಲ್ಲ ತಗೊಂಡೋಗಿ ತಗೊಂಡೋಗಿ ಬಿ ಜೆ ಪಿಗೆ ದೇಣಿಗೆಯನ್ನು ಕೊಡ್ತಾ ಬರ್ತಾರೆ. ಎಂಟು ಹತ್ತು ಕೋಟಿ ಆದಾಯ ಇರ್ತಕ್ಕಂಥ ಒಂದು ಸಂಸ್ಥೆ ನೂರೈವತ್ತು ಕೋಟಿ ಹಣವನ್ನು ದೇಣಿಗೆ ಕೊಡುತ್ತೆ, ಅದರ ಆದಾಯವನ್ನು ತೋರಿಸುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಹತ್ತು ಕೋಟಿ ಆದಾಯ ತೋರಿಸುತ್ತೆ ಆ ಸಂಸ್ಥೆ. ಆದರೆ ನೂರೈವತ್ತು ಕೋಟಿ ದೇಣಿಗೆಯನ್ನು ಬಿ ಜೆ ಪಿ ಕೊಡುತ್ತೆ. ಹೇಗೆ ಸಾಧ್ಯ ಇದು? ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಿಯಾಂಕಾ ಗಾಂಧಿ ಗಂಡ ವಾದ್ರಾ ಅವರ ಮೇಲೆ ಇವರು ಆರೋಪವನ್ನು ಮಾಡ್ತಾರೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು. ಅದರಲ್ಲೂ ಸೋಕಾಲ್ಡ್ ಮೋದಿ ಅವರೇ ಆರೋಪ ಮಾಡ್ತಾರೆ, ಬೇರೆ ಅಲ್ಲ. ಭ್ರಷ್ಟಾಚಾರದ ಬಗ್ಗೆ ಧ್ವನಿಯನ್ನ ಎತ್ತಾರೆ ಮೋದಿಯಲ್ಲಿ. ವಾದ್ರಾ ಅವರು ಭ್ರಷ್ಟಾಚಾರಿ, ವಾದ್ರಾ ಅವರು ದೇಶಕ್ಕೆ ಮೋಸವನ್ನ ಮಾಡಿದ್ದಾರೆ ಅಂತ. ಅದೇ ವಾದ್ರಾ ಅವರ ಪರವಾಗಿ ಡಿ ಎಲ್ ಎಫ್ ತಂದು ಹಣವನ್ನ ಕೊಟ್ಟ ನಂತರ, ಚುನಾವಣಾ ಬಾಂಡನ್ನು ಖರೀದಿ ಮಾಡಿದ ನಂತರ ಅವರದೇ ರಾಜ್ಯ ಸರ್ಕಾರ, ಬಿಜೆಪಿ ಸರ್ಕಾರ ಏನಿರ್ತದೆ, ಆ ಒಂದು ಬಿಜೆಪಿ ರಾಜ್ಯ ಸರ್ಕಾರ ವಾದ್ರಾ ಅವ್ರಿಗೆ ಕ್ಲೀನ್ ಚಿಟ್ ನೀಡುತ್ತೆ. ವಾದ್ರಾ ಅವರು ಅದು ಕೋರ್ಟಲ್ಲಿ ಕ್ಲೀನ್ ಚಿಟ್ ನೀಡೋದು, ಹೊರಗಡೆ ಅಲ್ಲ, ಸಾಮಾನ್ಯವಾಗಿಲ್ಲ ಕ್ಲೀನ್ ಚಿಟ್ ನೀಡಲ್ಲ. ಕೋರ್ಟಲ್ಲಿ ವಾದ್ರಾ ಅವರು ನಿರಪರಾಧಿ ಅಂತೇಳಿ ಕೋರ್ಟ್ಗೆ ಅವ್ರು ಯಾವುದೇ ರೀತಿಯಾದಂಥ ಇದನ್ನ ಮಾಡಿಲ್ಲ ಅಂತೇಳಿ ಕೋರ್ಟ್ಗೆ ನೀಡುತ್ತೆ. ಹಾಗಾದ್ರೆ ಭಾರತೀಯ ಜನತಾ ಪಕ್ಷ ಏನು? ದೇಶದ್ರೋಹಿಯಿಂದ ಹಣವನ್ನು ಪಡೆದಂಥ ಭಾರತೀಯ ಪಕ್ಷ, ಭಾರತೀಯ ಜನತಾ ಪಕ್ಷವನ್ನು ನಾವೇನಂತ ಕರಿಬೋದು? ಹಾಗಾದ್ರೆ ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರಿಗಳಿಂದ ಹಣವನ್ನು ಪಡೆದಾಗ ಹೇಗೆ ಸರ್ವಶ್ರೇಷ್ಠವಾಗಲಿಕ್ಕೆ ಸಾಧ್ಯ? ಕ್ಲೀನ್ ಹ್ಯಾಂಡ್ ಮೋದಿ ಅಂತ ಹೇಳ್ತೀವಲ್ಲ, ಹೇಗೆ ಕ್ಲೀನ್ ಹ್ಯಾಂಡ್ ಕ್ಲೀನ್ ಹ್ಯಾಂಡ್ ಆಗಲಿಕ್ಕೆ ಸಾಧ್ಯ?
ಇದೆಲ್ಲ ಭ್ರಷ್ಟಾಚಾರ ಅಲ್ವಾ? ಈ ಭ್ರಷ್ಟಾಚಾರದ ಹಣವನ್ನು ಏನು ಮಾಡ್ತಿದ್ದೀರಾ ನೀವು? ಆಪರೇಷನ್ ಕಮಲವನ್ನು ಮಾಡ್ತೀರಲ್ಲ, ಆಗ ನೂರು ಕೋಟಿ, ಇನ್ನೂರು ಕೋಟಿ, ಮುನ್ನೂರು ಕೋಟಿ, ಆಗ ನಿಮ್ಮನ್ನು ಎಷ್ಟು ಸರಿ ಬಂಧಿಸ್ಬೇಕು ಇಡಿ? ಯಾಕೆ ಇಡಿ ಇದನ್ನೆಲ್ಲ ಯಾಕೆ ರೈಡ್ ಮಾಡ್ತಾ ಇಲ್ಲ? ಇಡಿ ಯಾಕೆ ಇವ್ರ ಮೇಲೆ ದಾಳಿ ಮಾಡ್ತಾ ಇಲ್ಲ? ಯಾಕೆ ಅಂದರೆ ಅವರೆಲ್ಲರೂ ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ನಾರಾಯಣ್ ರಾಣೆ ನಾರಾಯಣ್ ರಾಣೆ ನಾರಾಯಣ್ ರಾಣೆ ಅವರು ಏನಾದರೂ, ಅವರು ಕೂಡ ಇಡಿ ರೈಡ್ ಆಗಿತ್ತು. ನಿಮ್ಮ ಪಕ್ಷಕ್ಕೆ ಸೇರಿದ ತಕ್ಷಣ ನಾರಾಯಣ ನಾರಾಯಣ ರಾಣೆ ಅವರು ಕ್ಲೀನ್ ಚಿಟ್ ನೀಡುತ್ತೆ ಭಾರತೀಯ ಜನತಾ ಪಕ್ಷ. ಕ್ಲೀನ್ ಚಿಟ್, ಅವ್ರೇನೋ ಮಾಡೇ ಇಲ್ಲ ಅನ್ನೋ ಹಾಗೆ. ನಾರದಾ ಚಿಟ್ ಫಂಡ್ ಹಗರಣ ಪ್ರಮುಖ ಆರೋಪಿ ಏನಾದರೂ, ಇಷ್ಟೆಲ್ಲ ಆರೋಪ ಇಷ್ಟೆಲ್ಲ ಇದ್ರೂ ಕೂಡ ಅರವಿಂದ್ ಕೇಜ್ರಿವಾಲ್ರನ್ನ ಯಾಕೆ ಬಂಧಿಸಿದ್ರಿ ನೀವು ಅಂತಂದ್ರೆ ಕಾರಣ ಇಷ್ಟೇ. ಅರವಿಂದ್ ಕೇಜ್ರಿ ಕೇಜ್ರಿವಾಲ್ ಅವ್ರನ್ನ ಬಂಧಿಸ್ಲಿಕ್ಕಿಲ್ಲಿ ಅರವಿಂದ್ ಕೇಜ್ರಿವಾಲ್ ಜನಪ್ರಿಯತೆ ಹೆಚ್ಚಾಗ್ತಾ ಇದೆ ದೇಶದಲ್ಲಿ. ಜೊತೆಗೆ ರಾಹುಲ್ ಗಾಂಧಿ ಜೊತೆಗೂಡಿ ಅಥವಾ ಇಂಡಿಯಾ ಒಕ್ಕೂಟವನ್ನು ಜೊತೆಗೂಡಿಸ್ಕೊಂಡು ಕೇಜ್ರಿವಾಲ್ ದೇಶದಲ್ಲಿ ಪ್ರವಾಸವನ್ನ ಮಾಡಿದ್ರೆ ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಿದ್ವು. ನಿಮ್ಮ ಸೋಕಾಲ್ಡ್ ಸಮೀಕ್ಷೆಯನ್ನು ಹೊರತುಪಡಿಸಿ ನಿಮಗೆ ಸಿಕ್ಕಿದ್ದಂಥ, ಭಾರತೀಯ ಜನತಾ ಪಕ್ಷಕ್ಕೆ ಸಿಕ್ಕಿದ್ದಂಥ ಒಂದು ಏನು ಸಮೀಕ್ಷೆ ಇತ್ತು ಅಥವಾ ಏನು ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು, ಆ ರಿಪೋರ್ಟ್ ಪ್ರಕಾರ ಕೇಜ್ರಿವಾಲ್ ಅವರು ದೇಶಾದ್ಯಂತ ಸಂಚರಿಸಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಖಂಡಿತ ಭಯ ಭಯವಿತ್ತು. ಈ ಬಾರಿ ಗೆಲ್ಲಲ್ಲ ಅನ್ನೋ ಭಯ ಇತ್ತು, ಫೈಟ್ ಆಗುತ್ತೆ ಅನ್ನೋ ಭಯ ಇತ್ತು. ಆ ಕಾರಣಕ್ಕೆ ಚುನಾವಣಾ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆಯನ್ನು ಕಾಂಗ್ರೆಸ್ ಬಳಸ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ, ಇಂಡಿಯಾ ಒಕ್ಕೂಟ ಬಳಸ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆಗಿದೆ. ಒಟ್ಟಾರೆಯಾಗಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಒಂದು ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಮಾಡ್ತಾ, ನಾವು ಭ್ರಷ್ಟಾಚಾರಗಳಿಗೆ ಕ ಭ್ರಷ್ಟಾಚಾರಿಗಳಿಗೆ ಕಡಿವಾಣ ಹಾಕ್ತೇವೆ ಅಂತ ವಿರೋಧ ಪಕ್ಷದವ್ರನ್ನೇ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಬಂಧಿಸುವ ಮೂಲಕ ಚುನಾವಣೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಕಾರಣ ಆದರೂ ಏನು? ನಿಜವಾಗ್ಲೂ ಮೋದಿ ಸರ್ಕಾರ ಸೋಲುತ್ತೆ ಅನ್ನೋ ಭಯದಿಂದ ಈ ನಾಯಕರು ಇಂಥನ್ನೇ ಈ ರೀತಿ ಎಲ್ಲ ಕೆಲಸವನ್ನು ಮಾಡ್ತಾ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.